How are you?
How are you?
I am fine.
I am fine. Hi ಮಾಡ್ರಿ. Thanks. Bye. Uttara Karnataka ಬೆಂಕಿ ಇದ್ರಿ ಬೆಂಕಿ. ಒಂದ್ಸಲ ನೀವು ಅಕ್ಕ ರೇಟ್ ಎಂಜಾಯ್ಮೆಂಟ್ ಮಾಡತ್ತಾರ್ರಿ. ಫುಲ್ ಆ ನಿಮಗೆ ಬೆಳ್ದಾನ್ರಿ ನಮ್ಮ ಡಾಕ್ಟರ್ ಬ್ರೋ ರೀ. ಬಂದ್ರಿ ಇಟ್ಟು ಎಂಜಾಯ್ಮೆಂಟ್ ಐತಿ, ಫುಲ್ ಜಾಲಿ. Thanks ಅಣ್ಣ. ಹೋಗಿ ಬಂದು ಖಾಲಿ ಆಗೋದ್ಕರ ಫುಲ್ ಜಾಲಿ ಐತ್ರಿ, ಫುಲ್ ಎಂಜಾಯ್ ಐತ್ರಿ.
ಇವರ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ದೇವರು ನಾನು ನಿಮ್ಮ Khiladi Basu. ನಾನು ಬಂದ್ಬಿಟ್ಟಿದೀನಿ ಹುಕ್ಕೇರಿ ಬೆಣವಾಡ ಎಂಬ ಗ್ರಾಮದಾಗ ಬರ್ತೈತ್ರಿ ಇದು ಚಂದನ ವನ ಅಂತ ಹೇಳ್ರಿ. ಅಲ್ಲಿ ಬಂದನ್ರಿ, ಒಳಗ್ ಹೋಗೋಣ ಬರ್ರಿ, ಯಾವ ರೀತಿ ಐತಿ ಎಲ್ಲಾ ತೋರಿಸ್ತೇನ್ರಿ. ನೋಡ್ರಿ, ಒಳಗ್ ಹೋಗೋಣ ಬರ್ರಿ. ನೋಡ್ಬೋದು ಸ್ನೇಹಿತರೆ, ಬಹಳ ಸುಂದರವಾದಂತ ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಂಡವಾಡ್ ಎಂಬ ಗ್ರಾಮದಾಗ್ರಿ ಬರ್ತೈತ್ರಿ. ಇಲ್ಲಿ ಎಂಟ್ರೆನ್ಸ್ ಬಂದ್ ಕುನ ಇಲ್ಲಿ ಬಂದ್ ಕುನ ಇಲ್ಲಿ ಒಂದು ದೀಡ್ನೂರು ರೂಪಾಯಿ ತಗೋತಾರ್ರಿ ಒಳಗ್ರಿ. ದೀಡ್ನೂರು ರೂಪಾಯಿದಾಗ ಇಟ್ಟೆಲ್ಲ ನೋಡ್ಬೋದ್ರಿ. ಬರ್ರಿ ಹಾಗೆ ಒಳಗೆ ಹೋಗೋಣ. ಮುನ್ನು ಅಣ್ಣಗಳು ಫೋಟೋ ಹೊಡ್ಕೋತಾರ. ಹಾಯ್ ಮಾಡ್ರಣ್ಣ. ಯಾವ್ರಣ್ಣ? ನಿಡ್ಗುಂದಾರ್ರಿ. ಆಯ್ತು, ಹೊಡ್ಕೋರಿ. ಒಳಗಟ್ ಹೋಗಿ ಬರ್ತೇನೆ ಹಂಗ. ಬರ್ರಿ ಒಳಗೆ ಹೋಗೋಣ. ನೋಡ್ಬೋದು, ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ನೋಡ್ರಿ ನೋಡ್ರಿ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಯಾರ್ಯಾರ ಫ್ಯಾಮಿಲಿ ಜೊತೆ ಬರೋರಿದ್ರೂ ಬರ್ಬೋದ್ರಿ. ಒಳ್ಳೆ ಸಕ್ಕ ಸಖತ್ತಾದ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ನೋಡ್ರಿ ನೋಡ್ಬೋದು ಸ್ನೇಹಿತರೆ, ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಬೆಳಗಾವಿಂದ್ರ ಬೆಳಗಾವಿಂದ್ರ ಯಾರು ಬರೋರಿದ್ರ ಅಂದ್ರೆ ಐವತ್ ಮೂರ್ ಕಿಲೋಮೀಟ್ರು, ಹಾಗೆ ಚಿಕ್ಕೋಡಿಂದ್ರ ಬರೋರಿದ್ರ ಅಂದ್ರ ಮೂವತ್ತೊಂದು ಕಿಲೋಮೀಟ್ರು, ಹಾಗೆ ಹುಕ್ಕೇರಿಯಿಂದ ಬೆಣ್ಣವಾಡ ಚಂದನವನಕ್ಕೆ ಬರೋರಿದ್ರ ಅಂದ್ರ ಒಂಬತ್ತು ಕಿಲೋಮೀಟರ್ ಐತ್ರಿ. ಹಾಗ ಮುಂದ್ ಹೋಗೋಣ ಬರ್ರಿ. ಎಲ್ಲೇರೆ ಫ್ಯಾಮಿಲಿ ಜೊತೆ ಅದು ಬರೋರಿದ್ರ ಅಂದ್ರ ಬಹಳ ಬಹಳ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಯಾವ ರೀತಿ ಐತಿ ಪ್ಲೇಸ್ ನೋಡ್ರಿ.
ಬಹಳ ಅದ್ಭುತವಾಗಿ ಐತ್ರಿ. ಎಲ್ಲರೂ ಬಂದ್ರೆ ಫುಲ್ ಎಂಜಾಯ್ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬಂದ್ಬಿಟ್ಟು ಹಿಂಗ್ ನೋಡ್ರಿ, ಬೆಂಕಿ ರೀ.
ಎಷ್ಟು ಚೆನ್ನಾಗಿದ್ದೀರಾ ಗೊತ್ತಾ?
ಹಾ, yes yes, you are right.
ಹಾ, ಆಡ್ರಪ್ಪ ತೂಗ್ರಿ. ಹಾ, ಆಡ್ರಿ ಜೊತೆಲೆ. ಹೌದಾ? ಓಕೆ, ಡನ್.
पे दस करोड़ से ज्यादा रियल प्लेयर्स।
ಇದು ಡ್ಯಾನ್ಸ್ ಅದು ಮಾಡಾಕ್ರಿ.
आज ही डॉट कॉम से ऐप डाउनलोड करो और जीतो लाखों तक।
ಒಳ್ಳೆ ಅದ್ಭುತವಾದ ಪ್ಲೇಸ್ ಸರ್ ರೀ. ಬಹಳ ಮನರಂಜನೆ ಮಾಡ್ಬೋದ್ರಿ. ನೋಡ್ರಿ ಹೆಂಗೈತ್ರಿ, ಹೆಂಗೈತಿ ಒಂದ್ಸಲ ಕಮೆಂಟ್ದಾಗ ಕಮೆಂಟ್ ಮಾಡ್ರಿ. ಸಣ್ಣವ್ರಿಗೆ ಕಾರ್ ಗಾಡಿ ಜೀಪ್ ರೀ. ಎಲ್ಲಾರು ಆಡಾರಿದ್ರ ಹದಿನೆಂಟು ಕೆ ಜಿ ಮಠ ನಡೀತೈತ್ರಿ ಆಡಾಕ. ಇದ್ರಿ ಪಟ್ಟಿ ಅಂಗಡಿ ನೋಡ್ರಿ ನೋಡ್ರಿ, ಭಾರಿ ಅದ್ಭುತ ಪ್ಲೇಸ್ ಅಂತಾನೆ ಹೇಳ್ಬೋದು. ಚಂದನವನ ಬರ್ರಿ ಹಂಗ ಮುಂದ್ರಿ. ಸ್ವಿಮ್ಮಿಂಗ್ ಪೂಲ್ ಸರಿ ಕಟ್ಟ್ಯಾರ್ರಿ. ಆಡೋರ್ಗೆ ಸ್ನಾನ ಅದು ಮಾಡೋರಿದ್ರ ಸ್ವಿಮ್ಮಿಂಗ್ ಪೂಲ್ ಸದ್ಯಕ್ಕೆ ಅಲಾವ್ ಐತ್ರಿ. ಮತ್ತೆ ಮತ್ತೆ ಹೇಳತ್ತೇನ್ರಿ, ಎಲ್ಲಾರು ಫ್ಯಾಮಿಲಿ ಅದು ಕರ್ಕೊಂಬಂದ್ರ ಭಾಳ ಎಂಜಾಯ್ ಮಾಡ್ಬೋದ್ರಿ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ನಮ್ಮ ರೈತನ ಎತ್ತು.
ನಿನ್ನ ನಂಬಕ್ಕಾಗಲ್ಲಪ್ಪ, ಮಧ್ಯ ಎಲ್ಲಾದ್ರೂ ಕೈ ಬಿಟ್ಬಿಡ್ತೀಯ ನೀನು.
ಹೆಮ್ಮೆಯಿಂದ ಹೇಳ್ತೇನ್ರಿ, ನಾನು ಒಬ್ಬ ರೈತನ ಮಗ ರೀ. ನೋಡ್ರಿ ಇಲ್ಲಿ ಎತ್ತ ಬಿಡ್ತೀನಿ, ಹರಿ ಬಾರಿ. ನೀವು ಬಂದ್ಬಿಟ್ಟು ನಮ್ಮ ಮನುಷ್ಯ ರೀ. ನೀವು ಹೊಡ್ಯಾತನ್ರಿ. ಅಲ್ಲ ಮಗ, ನೀನೇ ಹೊಡ್ಯಾತಿ? ಎತ್ಗಳು ಇವು ಹೊಡ್ಯಾತನ್ರಿ ನೋಡ್ರಿ. ಭಾರಿ ಅದ್ಭುತ ಅಂದ್ರೆ ಗಿಚ್ ಅಂದ್ರೆ ಗಿಚ್ ಐತ್ ನೋಡ್ರಿ.
ਸਨ ਤੇਰਾ ਤੌਬਾ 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 ਤੌਬਾ।
ಇಲ್ಲಿ ಬರೋರ್ಗಂದ್ರ ಬಾಳ ಅಂದ್ರ ಬಾಳ ಅನುಕೂಲ ಐತ್ರಿ. ಫೋಟೋ ಶೂಟಿಂಗ, ವಿಡಿಯೋ ಏನ್ ಬೇಕಾದ್ ಮಾಡ್ಕೋರಿ. ಅದ್ಭುತವಾದ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ ಇಲ್ಲಿ. ಬೆಂಕಿ ಅಂದ್ರೆ ಬೆಂಕಿ ಐತ್ರಿ. ಫುಲ್ ಮನರಂಜನೆ, ಫುಲ್ ಎಂಜಾಯ್ ಆಗತೈತ್ರಿ. ಹತ್ರ ಯಾರ್ ಮಾತಿಲ್ರಿ. ನೋಡ್ಬೋದ್ರಿ ನೋಡ್ರಿ.
ಭಾರಿ ಐತ್ ಬಿಡ್ರಿ. ನಮ್ದು ಪವಿತ್ರ ಪಾವನ ಆತ್ರಿ ಇಲ್ಲಿ ಬಂದಿದ್ದಕ್ಕೂ. ಇದೇನ್ರಿ ಇದ? ಇದೇನ್ರಿ ಗೊತ್ತಾಗ್ಲಿಲ್ರಿ. ಇದು ಬಂದ್ಬಿಟ್ಟು ಕ್ವಾಣ ಅಮಲ್ರಿ. ಇದ್ರಿ ಇದೇನಣ್ಣ ಈ ಜಿರಾಪೆ? ಜಿರಾಪೆ ನೋಡ್ರಿ ಎಷ್ಟ್ ಹೈಟ್ ಐತಿ ನನಗೆ. ನನಗೆ ಎಷ್ಟ್ ಹೈಟ್ ಐತ್ರಿ ಇದ? ನೀವೇ ನನ್ನ ಕಾವಲ ಮಾಡತ್ತೀರಲ್ರಿ? ಇಲ್ಲ ಅವ್ರ ನೋಡ್ರಿ. ಚಿಗರಿ ಚಿಗರಿ ಇದು ಇಲ್ಲಿ ಸಣ್ಣ ಚಿಗರಿ ಇದು ಇಲ್ಲಿ ಐತಿ ನೋಡ್ರಿ. ಇದು ಸಣ್ಣ ಚಿಗರಿ, ಇದು ಸಣ್ಣ ಶಾಂಡ್ಗಾರ್ ಮಜ್ಜಿಗೆ. ಏನ್ರಿ ಪ್ಲೇಸ್ ಏನೈತ್ರಿ, ಅನಾಹುತ ಐತೆ. ಇಲ್ಲಿ ನೋಡ್ರಿ ಸಣ್ಣ ಹುಡುಗರ್ಗ್ರಿ ಜಾರ್ಗುಂಡಿ. ವಾ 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 ನೋಡ್ರಿ, ಫುಲ್ ಐತ್ರಿ. ಅಡ್ಡಾಡಕಂದ್ರ ಫುಲ್ ಅಂದ್ರ ಫುಲ್ ಐತ್ರಿ. ಎಷ್ಟು ಇಲ್ಲಿ ಆಟ ಐತ್ರಿ. ಇಲ್ಲಿ ಗಿಡಗಳು ಹೆಚ್ಚ ಮಾವಿನ ಗಿಡ, ಫಾರ್ಮರ್ಸ್ ಪ್ರಾಪರ್ಟಿ ಬೆಂಕಿ ಐತ್ರಿ ನೋಡ್ರಿ. ಬರ್ರಿ ಹಂಗ ಮುಂದ್ಕೊಂಡು ಭಾರಿ ಐತಿ ನೋಡ್ರಿ. ಎಲ್ಲಾರು ನೀವು ಅದು ಬರಾವ್ರ ಇದ್ರಂದ್ರ ಚಂದನವನಕ್ಕೆ ಬರ್ಬೋದ್ರಿ. ಇದು ಹೆಂಗ ಇದೊಂದ್ಸಲ ಆಡ್ ನೋಡ್ ಇಲ್ಲಲ್ರಿ. ಇಲ್ಲಿ ಐತನ್ರಿ ಹತ್ತದ ಹಾ ಹತ್ತದ್ರಿ ಹತ್ತು ಹತ್ತದ್ರಿ ಹಿಂಗ್ ಕುಂದ್ರದು. ಓಡಿ ಶಾಂಡ್ಗಾನ್ ಮಜ್ಜಿಗೆ ಹಿಂಗ್ ತೂಗ್ತೈತಿ ನೋಡ್ರಿ. ಹಿಂಗ್ ಕೂತ್ ಹಿಂಗ್ ತೂಗುದ್ರಿ ಹಿಂಗ್. ಹೆಂಗೈತ್ರಿ? I M A ಗಿಚ್.
ಬರ್ರಿ ಹಂಗ ಮುಂದೆ ತೋರಿಸ್ತೇನೆ ನಿಮ್ಗೆ, ಭಾಳ ಐತ್ರಿ. ಹೋರಿ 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 ಹೋರಿ.
ಇನ್ನ ತೋರ್ಸೋದು ಭಾಳ ಐತಿ ಬರ್ರಿ. ಇನ್ನ ಇಷ್ಟಕ ಮುಗ್ದಲ್ರಿ, ಇನ್ನ ಭಾಳ ಅಂದ್ರೆ ಭಾಳ ಐತ್ರಿ. ಪ್ಲೇಸ್ ಅಂತ್ರ ಭಾರಿ ಐತಿ. ಮಾಡ್ರಿ ಮಾಡಿರ್ಬೋದು ಅನ್ನಗಳು ತಿಂಡಿಲಿ. ಇದು ತೂಗೋ ತೊಟ್ಟಿಲ್ಲ ಹಿಂಗ. ನೀವು ಅದು ಬರಾರಿದ್ರೆ ಬರ್ರಿ ನೋಡ್ರಿ. ಇಲ್ಲಿ ಫ್ಯಾಮಿಲಿ ಅದು ಕರ್ಕೊಂಡ್ ಬರಾವ್ರ ಇದ್ದಂದ್ರ ಫುಲ್ ಎಂಜಾಯ್ ನೋಡ್ರಿ. ಫ್ಯಾಮಿಲಿ ಅದು ಕರ್ಕೊಂಡ್ ಬರಾವ್ರ ಇದ್ರಂದ್ರ ಭಾಳ ಅಂದ್ರ ಭಾಳ ಎಂಜಾಯ್ ಮಾಡ್ಬೋದ್ರಿ. ನನಗಂದ್ರ ಭಾಳ ಇಷ್ಟ ಆಯ್ತ್ರಿ. ಅಕ್ಕ ಯಾವ್ರಿ? ಗೋಕಾಕ್ದವ್ರಿ? ಹ್ಮ್ ನಾ ಯೂಟ್ಯೂಬರ್. ಒಂದ್ಸಲ ಹಾಯ್ ಮಾಡ್ರಿ. Thanks, bye.
ಅರೆ ಐತ್ರಿ ಮಾತ್ರ ಪ್ಲೇಸ್ ರೀ.
ಚಲೋ ಐತ್ರಿ.
ಹಾ, ನಮ್ ಬಂದ್ಬಿಟ್ಟು ಪಾಮಲ್ದಿನ್ರಿ, ನಮ್ಮದು ಗೋಕಾಕ್ ತಾಲೂಕ್ ರೀ, ಪಾಮಲ್ದಿನ್ರಿ.
ನೀವ್ ಯಾವ್ರವ್ರಿ? ಅಲ್ಲೇ ಅಲ್ರಿ ಕಡೆ ಪಾಮಲ್.
ಹಾ ರೀ, ಇದನ್ನ ಲಾಗ್ ಮಾಡ್ಕೊಂಡ್ ಹೋಗ್ಬೇಕಂತ ಬಂದೀನ್ರಿ.
ಹೌದ್ರಿ, ಚಲೋ ಆತ.
Thank you. YouTube Khiladi Basu ರೀ.
ಕಿಲಾಡಿ ಬಸ್.
ಹಾ, ಓಕೆ, thanks ರೀ. ಓಕೆ ರೀ, ಬರ್ತೈತಿ ಬರ್ರಿ. ಹಂಗ ಮುಂದೆ ಹೋಗೋಣ. ಇಲ್ಲಿ ನೋಡ್ರಿ, ಬರ್ರಿ, ಇಲ್ಲಿ ಮುಂದೆ ಹೋಗೋಣ ಬರ್ರಿ. ಏನ್ರಿ ಭಾಳ ಅಂದ್ರ ಭಾಳ ಎಂಜಾಯ್ಮೆಂಟ್ ಆಗತ್ರಿ, ಭಾಳ ಅಂದ್ರ ಭಾಳ ಖುಷಿ ಆಗತೈತ್ರಿ. ನೋಡ್ರಿ, ನಮ್ಮ ಹಳ್ಳಿ ಸೊಗಡ್ರಿ, ಜನಪದ ಪದ ಅದ, ಜನಪದ ಪದ ರೀ. ಆಗಿನ ಕಾಲಕ್ಕ ನಾಲ್ಕೈದು ಜನ ಕೂಡಿ ಜನಪದ ಪದ ಹಾಡ್ತಿರಲ್ಲ, ಅದನ್ನ ಸದ್ಯಕ್ಕೆ ಇಲ್ಲಿ ನಿರ್ಮಿಸ್ಯಾರ್ರಿ. ನೋಡ್ರಿ, ಇಲ್ಲಿ ಆಚ ಕಡೆ ಹೋಗಾಕ ಅನುಕೂಲ ಇಲ್ಲ ಆಮಲ್ರಿ. ಇಲ್ಲಿ ನೋಡ್ರಿ, ನೋಡ್ರಿ ನಮ್ಮ ಹುಡುಗರು ಎಷ್ಟು ಎಂಜಾಯ್ ಮಾಡತ್ತಾರ ಸ್ವಿಮ್ಮಿಂಗ್ ಪೂಲ್ದಾಗ. ನಾನು ಮಾಡ್ಬೇಕಂತ ಅನ್ಕೊಂದಿನ್ರಿ, ನಾನು ಅಲ್ಲಿಗೆ ಹೋಗ್ತೇನ್ರಿ. ಅಲ್ಲಿದು ಒಂದ್ಸಲ ವಿಡಿಯೋ ನೋಡುವಂತೆ. ನೋಡ್ರಿ, ಫುಲ್ ಮನರಂಜನೆ ಮಾಡತ್ತಾರ, ಫುಲ್ ಮನರಂಜನೆ ಅಂತಾನೆ ಹೇಳ್ಬೋದ್ರಿ. ಫುಲ್ ಗಿಚ್ರಿ, ಬರೋರ್ಗಂತ್ರ ಹೇಳಿ ಮಾಡಿಸಿದ್ರ ಪ್ಲೇಸ್ ಅಂತಾನೆ ಹೇಳ್ಬೋದು ಗುರು. ಹಂಗೆ ಮುಂದ್ ಹೋಗುಣ ಬಾ ಗುರು. ಇನ್ನ ಯಾವ್ದ್ಯಾವ್ದಿಲ್ಲೋ ಅವನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡತ್ತಾರ್ರಿ. ಇಲ್ಲಿ ಬಂದ್ಬಿಟ್ಟು ಕೆರೆ ಐತ್ರಿ, ಬೋಟು ಬೋಟ್ ರೀ. ಬರ್ರಿ ಮುಂದೆ ಹೋಗುಣ. ಬೋಟ್ ಇಲ್ಲೇನ್ ಅನ್ನಾಜಿದ್ ಬೋಟ್ ರೀ, ಇದ್ರಾಗ ಏನ್ ಬೋಟ್ನ್ಯಾಗ ಅಡ್ಯಾಡ್ಬೋದ್ರಿ? ಈಗ ಚಾಲು ಹಾಕಿಲ್ರಿ ಅದು
ಕಸ್ಟಮರ್ ಯಾರು
ಕಸ್ಟಮರ್. ಓ, ಇನ್ನೊಂದ್ ಇಬ್ಬರು ಬೇಕನ್ರಿ ಇಲ್ಲಿ. ನಾ ಒಬ್ಬ ಆಗಿದ್ದೇನ್ರಿ, ಇನ್ನೊಂದ್ ಇಬ್ಬರನ್ನ ಎಲ್ಲಿ ಹುಡುಕಾಡ್ಕೊಂಡ್ ಬರ್ದು ರೀ.
ಇನ್ನೊಬ್ರು ಬೇಕಿಬ್ರು.
ಹಾಯ್ ಮಾಡೋಣ.
ಒಬ್ರು ಇಬ್ಬರಾದ್ರೆ ಬೋಟ್ ಇಬ್ರು ಕೂತ್ರೆ ಬರಬರ್.
ಇಬ್ರು ಕೂತ್ರ ಬರ್ರಿ ಬರೋಕೈತ್ರಿ. ಆಯ್ತು ನೋಡಿ, ಇನ್ನೊಬ್ರು ಯಾರು ಬರ್ತಾರ ಬರ್ರಿ, ಹಂಗ ಮುಂದೆ ತೋರಿಸ್ತಾನಂತ. ನೋಡ್ರಿ, ಭಾಳ ಎಂಜಾಯ್ಮೆಂಟ್ ಐತ್ರಿ. ಇಲ್ಲಿ ನೋಡ್ರಿ ಬೋಟ್ ನೋಡ್ರಿ, ಇಲ್ಲಿ ಬೋಟ್ನ್ಯಾಗ ಸದೇಕರಿ ಹೋಗ್ಬೋದ್ರಿ. ಇಲ್ಲ ನೋಡಿ ಬೋಟ್ಗಳ್ರಿ. ಮುಂದೆ ಹೋಗೋಣ ಬರ್ರಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಇಲ್ಲಿ ಹಾಕ್ಯಾರ ನೋಡ್ರಿ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಇದ ಫಸ್ಟ್ ಟೈಮ್ ಇಲ್ಲಿ ಬಂದನ್ರಿ ನೋಡ್ರಿ. ಫ್ಯಾಮಿಲಿ ಜೊತೆ ಅಂದ್ರೆ ಬಂದ್ರೆ ಹಿಂಗ ಐತ್ರಲ್ಲ, ಫುಲ್ ತಿಂಡಿಲಿ ಐತಿ ನೋಡ್ರಿ ಪ್ಲೇಸ, ಭಾರಿ ಬೆಂಕಿ ಐತಿ.
ಇದೇನ್ರಿ ಅವ್ವ ನೀರ್ ಶುರುವಾತಾಳ ಕಾಣ್ತೈತಿ ಇಲ್ಲಿ. ಈ ಅವ್ವ ಏನ್ ಮಾಡ್ತಾಳ್ರಿ? ಇದೇನ್ ಗೊತ್ತಾಗ್ಲಿಲ್ರಿ ನಂಗೆ. ಇದೇನ ಇದೇನ್ ಗೊತ್ತಾಗ್ಲಿಲ್ರಿ, ಕಮೆಂಟ್ ಮಾಡ್ರಿ ನೀವು. ನೋಡ್ರಿ ಜಾಂಗ್ ಜಾಂಗ್ ಜಗ್ ಬಗ್ ಜಗ್ ಬಗ್ಗ ತುಳಿ ಆದೈತ್ರಿ. ಇಲ್ಲಿ ಬೋಟ್ನ್ಯಾಗ ಹೋಗಾಕ್ರಿ ಇಪ್ಪತ್ತು ರೂಪಾಯಿ ಟಿಕೆಟ್ ಐತ್ರಿ. ಅರೆ ಎಂಜಾಯ್ಮೆಂಟ್ ಅಂತ ಭಾರಿ ಆಕೈತ್ರಿ. ಹೋಗುಣ ಬರ್ರಿ
ಹೌದು, ಅವನು ಹೇಗೆ ಆಸಾಮಿ?
ಬರ್ರಿ ಬೋಟ್ನ್ಯಾಗ ಹೋಗುಣ ಅಂತ. ಟಿಕೆಟ್ ಕೊಡ್ಬೇಕ್ರಿ ನಾಜಿಗೆ, ಟಿಕೆಟ್ ಕೊಡ್ಬೇಕ್ರಿ. ಇದರ್ಲೆ ಬರ್ರಿ.
ಯೂಟ್ಯೂಬ್ ಆದ್ರೆ ನಾವು ಅಮೌಂಟ್ ಬರ್ತಾವ್ರಿ. ಮತ್ತ ಇಲ್ರಿ, ಡಾಕ್ಟರ್ ಬೋ ಬ್ರೋ ಗೊತ್ತಿಲ್ರಿ.
ಏನ್ ಅಮೌಂಟ್ ಬರ್ತಾವ್ರಿ? ಹಾ ಗೊತ್ತದಾನ್ರಲ್ಲ ಅವನು ಪ್ಯಾನ್ ರೀ, ಡಾಕ್ಟರ್ ಬ್ರೋ ಪ್ಯಾನ.
ಮತ್ತೆ ಅವ್ರಿಗೆ ಆ ಮತ್ತೆ ಮತ್ತೆ ಅವ್ರೆಲ್ಲ ಅಮೌಂಟ್ ಬರ್ತಾವು.
ಹ್ಮ್ ಹಾ ರೀ, ಫುಲ್ ಆ ನಿಮಗೆ ಬೆಳ್ದಾನ್ರಿ ನಮ್ಮ ಡಾಕ್ಟರ್ ಬ್ರೋ ರೀ.
ಮತ್ತ್ ನಿಮ್ಗೂ ನಾಳೆ ಹಂಗ ಭಾಳ ಹಾ
ಹ್ಞೂ ರೀ, ನಿಮ್ಮ ಆಶೀರ್ವಾದದಿಂದ ಆಗಲ್ರಿ.
ಆಗಿಲ್ರಿ, ಚಲೋ ಆಗುತ್ತೆ.
ಹೆಂಗಂದ್ರಿ?
ಹ್ಮ್ ಬರ್ರಿ ಬಿಸ್ ಬರ್ರಿ.
ಹ್ಮ್ ಬಿಚ್ಚು ಬರ್ರಿ ಸೊಕರ,
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಬಿಚ್ಚು ಬರ್ರಿ. ಹಾ ಪೋಲ್ರಿ, ಬೆಂಕಿ ಬರಾಕ್ಬೇಕ್ರಿ ನೋಡ್ರಿ, ಬರಾತೈತ್ರಿ ನೋಡ್ರಿ.
ನಿನ್ನ
ಅವ್ರ ಅವ್ರು ಬರ್ತಾರಲ್ರಿ ಮತ್ತ.
ಹಾ ಅವ್ರು ಬರ್ತಾರ, ನೀವು ಬರ್ತೀರಿ ನೋಡ್ರಿ. ಹಾಯ್ ಮಾಡ್ರಿ. ಹಾ ನೀವು ಬರ್ತೀರಿ, ಚಲೋ ಮಾಡ್ರಿ.
ಮಾಡ್ತೀವ್ರಿ ಈಗ.
ಹಾ
ಏನಾಗೈತಿ, ನಿನ್ನ ಸ್ವಲ್ಪ ಡ್ರಿಂಕ್ಸ್ ಮಾಡಿದವು ಮೂವತ್ತಿಗೆ ಸರಿ ಬಿಟ್ಟೈತ್ರಿ ಆಮೇಲೆ.
ಎಲ್ಲಿ ತೋರಿ, ಫುಲ್ ಕಲರ್ ಬರಾಕ್ಬೇಕ್ರಿ ನೋಡ್ರಿ. ಇದನ್ನ ತುಳಿಬೇಕ್ರಿ. ಹೊಡಿ ಶಾಣ್ಗ ಹೆಂಗೈತ್ರಿ ಅದು ಐಟಮ್? ಬೆಂಕಿ ಚಲೋ ಐತೆ ಅದ ನೋಡ್ರಿ
ಏ ಏನ್ ಮತ್ತೆ ಏನ್ ಮಾಡೋದು?
ನೋಡ್ರಿ, ಭಾರಿ ಪ್ಲೇಸ್ ಐತ್ರಿ. ಎಲ್ಲಾರೇ ಫ್ಯಾಮಿಲಿ ಜೊತೆ ಬರೋರಿದ್ರ ಅಂದ್ರ ಬೆಂಕಿ ಅಂತಾನೆ ಹೇಳ್ಬೋದು ಈ ಪ್ಲೇಸ್. ಹೆಂಗಿದ್ರಿ ಸಕಾರ? ಭಾರಿ ಐತ್ರಿಲ್ಲ? ಹ್ಮ್ ನೋಡ್ರಿ ಬೋಟ್ನ್ಯಾಗ್ರಿ ಇಲ್ಲಿ ತುಳಿಯಾತ ನೋಡ್ರಿ, ತುಳ್ರಿ. ಹಾ ಹಾ ಅಣ್ಣಾಜಿ ಎಟ್ ಮಂದಿ ಇದೀರಿ ಡ್ಯೂಟಿಗ್ರಿ?
ಓರ್
ಇಲ್ಲಿ ಡ್ಯೂಟಿಗೆ ಎಟ್ ಮಂದಿ, ಎಟ್ ಜನ ಐತ್ರಿ ಅಂತ?
ಒಂದ ಮೂವತ್ತು ಮಂದಿ.
ಇಲ್ಲಿ ಡ್ಯೂಟಿಗೆ ನೋಡ್ರಿ ಮೂವತ್ ಜನ ಐತ್ರಿ. ಚಂದನವನ ಗಾರ್ಡನ್ ಕ್ರಿ. ಇದು ಎಟ್ ವರ್ಷ ಆತ್ರಿ ಇದು ಇದನ್ನ ಮಾಡ್ರಿ? ಇದನ್ನ ಎರಡ್ ವರ್ಷ ಆತ್ರಿ?
ಎರಡು ವರ್ಷ ಆತು.
ಹಾ ರೀ. ಇಲ್ಲಿ ಎಲ್ಲಾ ಕಡೆ ಅಂದ್ರೆ ಜನ ಬರ್ತೈತ್ರಲ್ಲ? ಹಾ ರೀ. ಇಲ್ಲಿ ತಾಲೂಕು, ಸ್ಟೇಟು ಹಾಗೆ ಬಂದ್ಬಿಟ್ಟು ಮಹಾರಾಷ್ಟ್ರದ ಜನ ಸದ್ಯಕ್ಕೆ ಬರ್ತೈತ್ರಿ ಇಲ್ಲಿ. ಮಾತ್ರ ಹಂಗ ಐತ್ರಿ ಪ್ಲೇಸ್. ಒಂದ್ಸಲ ಬರ್ಬೋದ್ರಿ ಎಲ್ಲಾರು ರೀ, ಬಾಳ ಮನರಂಜನೆ ಐತ್ರಿ.
ಬೆಂಕಿ ಎಂಜಾಯ್ಮೆಂಟ್ ಭಾರಿ ಆತ್ ನೋಡ್ರಿ. ಬರ್ರಿ ಮತ್ ಮುಂದೆ ಹೋಗುನು. ಹೆಂಗಂದೇನ ಯಾವ್ರಣ್ಣ? ಓರೆ ದಾಸಂತಿ ಇದೇಗಿದೆ ಇಲ್ಲ? ಹಾಂ ಓಕೆ thanks. ಮಾತಾಡಪ್ಪ. ಓರೇ ಬರ್ತೈತ್ರಿ, ಬಿಡ್ತಂತ ತೋರೆ. ಓರ ಹಾ Khiladi Basu ರೀ. ಹಾ ಓಕೆ ರೀ, ಬರ್ರಿ ಮತ್ ಮುಂದೆ ಹೋಗುನು. ಇನ್ನ ಬಾಳ ತೋರಿಸುವುದ ಐತ್ರಿ ಅಪ್ಪ. ಜೀವನದಾಗ ಒಂದ್ಸಲ ಹಿಂಗ್ ಎಂಜಾಯ್ ಮಾಡ್ರಿ, ಭಾರಿ ಎಂಜಾಯ್ಮೆಂಟ್ ಐತ್ರಿ. ಸ್ವಿಮ್ಮಿಂಗ್ ಪೂಲ್ ಐತಿ, ಸ್ವಿಮ್ಮಿಂಗ್ ಪೂಲ್ ಜಾಗ ಜಾಕ ಮಾಡಾಕ ಅಲಾವ್ ಐತನ್ರಿ. ಸ್ಮೋಕಿಂಗ್ ಅದು ಏನು ಮಾಡಂಗಿಲ್ಲ. ಸ್ವಿಮ್ಮಿಂಗ್ ಪೂಲ್ ಜಾಕ ಮಾಡಾಕ್ತೀನಿ ಕೇಳು ಬರ್ರಿ ಅಣ್ಣಾಜಿ. ಸ್ವಿಮ್ಮಿಂಗ್ ಪೂಲ್ದಾಗ ಜಾಕ ಮಾಡ ಚಪ್ಪಲ್ ಹೊರಗೆ ಕಳೆದ್ ಬಿಡುದು. ಓಕೆ ಬಾಸು. ಚಪ್ಪಲ್ ಅಂತ ಇದು ಹೊರಗೆ ಕೇಳಿಬೇಕು, ಚಪ್ಪಲ್ ಅಂತ ಹೊರಗೆ ಕಳೆದ್ಬೇಕು. ಭಾಳ ಎಂಜಾಯ್ಮೆಂಟ್ ಐತ್ರಿ. ಇಲ್ಲೇನ್ರಿ ಇಲ್ಲಿ ಜಾಗಕ್ಕೆ ಟಿಕೆಟ್ ಐತ್ರಿ?
ಇಪ್ಪತ್ತು ರೂಪಾಯಿ.
ಇಲ್ಲಿ ಜಾಗಕ್ಕೆ ರೀ
ಇಪ್ಪತ್ತು ರೂಪಾಯಿ ಟಿಕೆಟ್.
ಇಪ್ಪತ್ತು ರೂಪಾಯಿ ರೀ. ಅಲ್ಲೆಲ್ಲ ಒಳಗೆ ಒಳಗೆ ಹೋಗಕ್ ನಡೀತೈತ್ರಿ?
ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಡೋದ್ರ ಬಿಡ.
ಇಪ್ಪತ್ತು ರೂಪಾಯಿ ಟಿಕೆಟ್ ಐತಿ ಅಂತ ನೋಡ್ರಿ ಇಲ್ಲಿ ಜಾಗಕ್ಕೆ. ಹಾ ಮಾಡ್ರಿ, ಸ್ವಿಮ್ಮಿಂಗ್ ಮಾಡ್ರಿ. ನಾವು ಜಾಕ ಮಾಡ್ತೀರಿ ನೆಟ್ ನೆಟ್ರಿ. ನಾವು ಸ್ವಿಮ್ಮಿಂಗ್ ಮಾಡೋರ್ದ್ರಿ ಮೊದಲು ವಿಡಿಯೋ ಮಾಡ್ಕೊಂಡ್ ಮಾಡ್ತೇನ್ರಿ. ಯಾಕೆ ಯಾವ್ರ ಅಕ್ಕ? ಬೆಳಗಾವಿ ನೋಡ್ರಿ ಅಕ್ಕಾರ ಬೆಳಗಾವಿಂದ್ರ ಬಂದಾರ್ರಿ ಇಲ್ಲಿ. ಹೆಂಗೈತ್ರಿ ಪ್ಲೇಸ್ ರೀ? ಬೆಂಕಿ ಐತ್ರಿ? ಹಾಯ್ ಮಾಡ್ರಿ. ಉತ್ತರ ಕರ್ನಾಟಕ ಬೆಂಕಿ ಐತ್ರಿ? ಬೆಂಕಿ. ಒಂದ್ಸಲ ನೀವು ಬರ್ರಿ ಇಲ್ಲಿ ವಿಸಿಟ್ ಮಾಡ್ರಿ. ಬೆಂಡವಾಡ್ ಚಂದನವನ ಗ್ರಾಮಕ್ರೆ ಬರ್ರಿ. ಬೆಣವಾಡ್ರಿ, ಬೆಣವಾಡ್ ಚಂದನಗಣ ಚಂದನವನ ನೋಡ್ರಿ ಬಾರಿ.
ಚಂದನವನ.
ಹಾ ವಾಟರ್ ಮಾಡ. ಹಾ ಎಂಜಾಯ್ಮೆಂಟ್ ರೀ, ಭಾರಿ ಐತ್ ನೋಡ್ರಿ. ಮಾಡ್ಲ್ರಿ ಬಾಯ್ನಿಲ್ರಿ ಅಲ್ಲೇ ಬರ್ತೀನಿ. Khiladi Basu ರೀ, Khiladi Basu ಹಾಯ್ ಮಾಡ್ರಿ. ಹಾ ರೀ ವಿಶಾಡ್ರಿ ನೋಡ್ರಿ ಅಕ್ಕ ರೇಟ್ ಎಂಜಾಯ್ಮೆಂಟ್ ಮಾಡತ್ತಾರ್ರಿ. ಹಿಂಗ್ ಮಾಡ್ತ ಬರ್ರಿ ಜೀವನದಾಗ ಒಮ್ಮೆ ರೀ. ಜೀವನದಾಗ ಏನಿಲ್ರಿ, ಆರಾಮ್ ಇರೋದು, ಎಂಜಾಯ್ ಹಿಂಗ್ ಜಾಕ ಪಕ ಮಾಡ್ಕೋತ ಎಂಜಾಯ್ ಇರೋದ್ರಿ. ಜೀವನ ಹೆಂಗ ಕಳಿದ್ ನೋಡ್ರಿ. ಬರ್ರಿ ಸು ತಡ ಯಾಕೆ ಮಾಡ್ತೀರಿ? ನಾವು ಒಟ್ಟ ಜಾಕ ಮಾಡ್ತೀರಿ ನೋಡುವಂತಿ. ಜಾಕ ಮಾಡ. ಎಷ್ಟು ಕೋಲ್ಡ್ ಅದ ನೀರು.
Full enjoyment.
Hi ಹಾಯ್.
hi ಬಿಡು ಅಕ್ಕ.
ಏನ್ ಹೇಳ್ಬೇಕ್ರಿ? ಎಲ್ಲರೂ ಚಂದನವನ ಗಾರ್ಡನ್ಗೆ ಬನ್ನಿ, ಎಂಜಾಯ್ ಮಾಡಿ, ನನ್ನ ಹಾಗೆ ಸ್ವಿಮ್ಮಿಂಗ್ ಕಲೀರಿ,
ಹಾ ಹಾ ಅಕ್ಕ, ನಂಗೆ ಸ್ವಿಮ್ಮಿಂಗ್ ಕಲೀರಿ ಎಲ್ಲಾರು ರೀ. ಇಲ್ಲ ಅಕ್ಕ, ಮಾತ ಯಾಕ ನಂಗ ಫುಲ್ ಫುಲ್ ಎಂಜಾಯ್ ರೀ ಅಕ್ಕ ನಂಗ್ರಿ.
ನನ್ನ ಹಾಗೆ ಸ್ವಿಮ್ಮಿಂಗ್ ಕಲೀರಿ, ಎಂಜಾಯ್.
ಆರಾಮ್ ಏನಿಲ್ರಿ. ಹೆಂಗ ಅಕ್ಕ ಮಾತಾಡ್ರಿ ಒಂದೆರಡು.
ಹಾ, ಎಲ್ಲರೂ ಈ ಚಂದನವನ ಗಾರ್ಡನ್ಗೆ ಬನ್ನಿ.
ಹಾ ರೀ.
ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಒಳ್ಳೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ತುಂಬಾ ಎಂಜಾಯ್ ಮಾಡ್ಬೋದು.
ಹ್ಮ್ ಹಾ
ಮತ್ತೆ ಎಲ್ಲರೂ ಹೆಚ್ಚಾಗಿ ಹೆಚ್ಚಾಗಿ ಸ್ವಿಮ್ಮಿಂಗ್ ಕಲೀರಿ, ಹೆಲ್ತ್ಗೆ ತುಂಬಾ ಒಳ್ಳೆಯದು, ಒಳ್ಳೆ ಎಕ್ಸಸೈಸ್ ಆಗ್ತದೆ.
ಹಾ
ಇವರ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you ಅಕ್ಕ. ಹೌದ್ರಿ, thanks. ಅಕ್ಕನ ಹೆಸರು ಬಂದ್ರಿ ಏನಕ್ಕ ಹೆಸರೇನ್ರಿ?
ನಾನು ಉಡುಪಿಯಿಂದ ಬಂದಿದ್ದೆ. ವಿಜಯ ವಿಜಯ ತಿಂಗಳಾಯ, ವಿಜಯ ವಿಜಯ ತಿಂಗಳಾಯ ಫ್ರಮ್ ಉಡುಪಿ.
ವಿಜಯ. ಇವ್ರದ್ದು ಬಂದ್ಬಿಟ್ಟು ವಿಜಯ ಉಡುಪಿ ಅವ್ರ ಅಂತ ನೋಡ್ರಿ ಅಕ್ಕಾರ.
ಬಟ್ ನಾನು ಸೈನ್ ಸೈಂಟ್ ಜಾನ್ ಸ್ಕೂಲ್ ಮಕ್ಕಳ ಜೊತೆ ಬಂದಿದ್ದೇನೆ ಆಸ್ A teacher.
ಹಾ ಮಕ್ಕಳ ಜೊತೆ ಬಂದ. Thank you. Ready ಪಿಡಿ ಆಗಿ ಬಂದ್ಬಿಟ್ಟು ನೋಡ್ರಿ ಹೊರಗೆ. ಭಾಳ ಎಂಜಾಯ್ಮೆಂಟ್ ಐತ್ರಿ ಸರ್. ಹಾ ರೀ, ಚಪ್ಪಲ್. ಹಾ ಜೇಕಂದ್ರೆ ಹಾ ನೋಡ್ರಿ, ಜಕ ಪಕ ಮಾಡಿ. ಬಸ್ಸು ಯಾವ್ರು ಯಾವ್ರು? ಕಾಫಿ. ಹಾಯ್ ಮಾಡು, ಹಾಯ್ ಮಾಡ್ರಿ.
Hi.
Hi hi ಮಾಡ್ರಿ.
Hi. How are you?
How are you?
I am fine.
I am fine, thank you. ಎಲ್ಲ ಫುಲ್ ಎಂಜಾಯ್ ಮಾಡೈತ್ರಿ ಮೇಡಮ್ಗಳ. ನಿಮ್ ಮೇಡಮ್ ರವ್ರ? ಹಾ, ಫುಲ್. ಹಾ, ಪಿಕ್ನಿಕ್. ಏ ಪುಡುಗರು, ಹಾಯ್ ಮಾಡ, ಹಾಯ್ ಮಾಡ್ರಿ. ಹಾಯ್ ಹೊಡಿ ಸ್ಯಾಡ್. ಹಾ, ಎಂಜಾಯ್, ಫುಲ್ ಎಂಜಾಯ್ ಮಾಡ್ರಿ. Thanks, thanks.
Full jolly, jolly.
Jolly jolly, full ಖಾಲಿ ಆಗ್ಬಾರ್ದು, ಜಾಲಿ ಮಾಡ್ರಿ. ಹಾ, ಟಾಟಾ. ಆಯ್ತು, ಹೋಗ್ರಿ, ಹೋಗಿ ಬರ್ನಪ್ಪ, ಹೋಗಿ ಬರ್ನ್ರಿ. ಟಾಟಾ, thanks. ನೋಡ್ರಿ ಹುಡುಗರ್ದ, ಹೊಡಿ ಹೊಡ್ರಿ.
ಓ ಬಾಸು thanks. ಇಲ್ಲ ನೋಡ, ಹಾಯ್ ಮಾಡು, ಹಾಯ್ ಬರ್ರಿ, ಹಾಯ್ ಮಾಡು. ಯಾವ್ರು ಮೇಡಮ್ ನೀವು? ಇದೇ ಮಾಡಿ ಮಾಡ್ರಿ, ಎಂಜಾಯ್ಮೆಂಟ್ ಮಾಡಿ ಬರ್ರಿ. ಮ್ಯಾಗ ಹೂಣು ಫುಲ್ ಎಂಜಾಯ್ಮೆಂಟ್ ಐತ್ರಿ, ಫುಲ್ ಗಿಚ್. ಓ ಅಣ್ಣಾಜಿ ನೋಡ್ರಿ, ಜಾಲಿ ಜಾಲಿ. ನಮ್ಮದು ಬಂದ್ಬಿಟ್ಟು ಪಾಮಲ್ದಿನ, ಪಾಮಲದಿನ್ನಿ.
ನಮ್ಮಲ್ಲಿ
ಹಾ ಹಾಯ್ ಮಾಡ್ರಿ. ನಿಮ್ಮದು ಬೆಳಗಾವಿ ಕಾತ್ಕಿ.
ನಮ್ಮದು ಬೆಳಗಾವಿ. ಸಾಕ್ಷಿ. ಹಾ, ಸಾಕ್ಷಿ.
Thanks sir.
ಎಲ್ಲ ಹುಡುಗರು ನಾವು ಕರ್ಕೊಂಡ್ ಬಂದ್ರಿ.
ನೀವ ಕರ್ಕೊಂಡ್ ಬಂದಿರನ್ರಿ? ಫುಲ್ ಎಂಜಾಯ್ ಮಾಡತ್ತಾರ ಡ್ರೈವರ್ಗಳ್ರಿ.
ಗಾಡಿ ಡ್ರೈವರ್.
ಆಯ್ತು ನೋಡ್ರಿ, ಹೆಂಗ ಫುಲ್ ಎಂಜಾಯ್ ಇರ್ರಿ.
ನಮ್ಮ ಗಾಡಿದವ್ರೆ. ಅಲ್ಲ, ಮಸ್ತ್ ಮಸ್ತ್ ಐತಿ.
ಅದ್ರ ಪ್ಲೇಸ್ ಮಾತ್ರ ಭಾರಿ ಐತ್ರಿ, ಬರ್ಬೋದ್ ನೋಡ್ರಿ.
ಏ, ಮಸ್ತ್ ಐತಿ.
ಚಂದನವನಕ್ಕ ಬರ್ಬೋದ್ರಿ.
ಹಾ.
ಮತ್ತೆ ಮತ್ತೆ ಹೇಳತ್ತನ್ರಿ, ಫ್ಯಾಮಿಲಿ ಜೊತೆ ಬಂದ್ರೆ ಇಟ್ಟು ಎಂಜಾಯ್ಮೆಂಟ್ ಐತಿ, ಫುಲ್ ಜಾಲಿ. Thanks ಅಣ್ಣ, ಹೋಗಿ ಬಣ್ಣ. ಖಾಲಿ ಆಗೋದ್ಕರ ಫುಲ್ ಜಾಲಿ ಐತ್ರಿ, ಫುಲ್ ಎಂಜಾಯ್ ಐತ್ರಿ. ಆಯ್ತು, ಹೋಗಿ ಬರ್ರೋಣ.
ಓಕೆ ಓಕೆ.
Thanks thanks. ಆಯ್ತು, ಓಕೆ, thanks.
Advertise ಇರ್ಬೇಕು.
ಹಾ ರೀ, ಯೂಟ್ಯೂಬರ್ ಬರ್ರಿ, ಫುಲ್ ಜಾಲಿ ರೀ, ಬರ್ರಿ. ನಾವಂತ್ರ ಎಲ್ಲ ಮುಗಿಸ್ಕೊಂಡ್ರಿ ಮುಂದ್ ಹೋಗೋಣ ಬರ್ರಿ. ಪ್ಲೇಸ್ ಅಂತ್ರ ಜಬರ್ದಸ್ತ್ ಐತ್ರಿ, ಎರಡನೇ ಮಾತು ಇಲ್ಲ. ಬರ್ಬೋದ್ರಿ. ದೀಡ್ನೂರು ರೂಪಾಯಿ ಏನ್ ಭಾಳ ಅಲ್ರಿ, ಕೊಟ್ರು ಕೊಡ್ಲಂಗ ಅಲ್ಲ, ಕೊಟ್ರು ಕೊಡ್ಲಂಗ ಅಲ್ರ ರೀ. ಅಟ್ಟು ಎಂಜಾಯ್ಮೆಂಟ್ ಐತ್ರಿ. ಮತ್ತೆ ಮತ್ತೆ ಹೇಳತ್ನು, ಆರ್ ಎಕರೆ ಪ್ರಾಪರ್ಟಿ ಒಳಗ್ ಮಾಡ್ಯಾರ್ರಿ. ಭಾರಿ ಅಂದ್ರೆ ಭಾರಿ ಸುಂದರವಾದಂತ ಪ್ಲೇಸ. ಏನ ಇಂಪ್ರೂವ್ಮೆಂಟ್ ಮಾಡತ್ತಾರ್ರಿ, ಏನೋ ಮಾಡೋದ್ರಾಗ ಅದಾರ್ರಿ, ಭಾರಿ ಐತ್ರಿ. ಇದು ಬಂದ್ಬಿಟ್ಟು ರೆಸ್ಟೋರೆಂಟ್, ರೆಸ್ಟೋರೆಂಟ್ ಊಟದ ವ್ಯವಸ್ಥೆ ಸದ್ಯಕ್ಕೆ ಇಲ್ಲಿ ಇರ್ತೈತ್ರಿ, ನೋಡ್ಬೋದ್ರಿ. ನೋಡ್ರಿ, ಅಣ್ಣಾಜಿ ಇಲ್ಲಿ ಏನ್ರಿ? ಇಲ್ಲಿ ಊಟದ ದೇವಸ್ಥಾನ ಇರ್ತೈತೇನ ಐತೇನ್ರಿ ಇಲ್ಲಿ? ಹಾಂ ರೀ. ಇಲ್ಲಿ ರೆಸ್ಟೋರೆಂಟ್ ರೀ, ಊಟದ ದೇವಸ್ಥಾನದು ಎಲ್ಲ ಇರ್ತೈತ್ರಿ ಇಲ್ಲಿ ನೋಡ್ರಿ. ಬರ್ರಿ ಮುಂದೆ ಹೋಗೋಣ. Thanks ಅಣ್ಣ. ಫುಲ್ ಸಖತ್ ಅಂತಾನೆ ಹೇಳ್ಬೋದು. ಸಣ್ಣ ಮಕ್ಕಳಿಗೆ ಟ್ರೈನ್. ನಾವೆಲ್ಲ ಮುಗಿಸ್ಕೊಂಡ್ರಿ ಇನ್ನ ಹೊರಗೆ ಹೊಂಟ್ರಿ. ಸ್ವಾಗತ. ಹ್ಞೂ ಹಾಂ ರೀ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ Khiladi Basu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡ್ರಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.